ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಕೆಂಗಣನಿಂದ ಕೆಕ್ಕರಿಸ ನೋಡಿ ನನ್ನನ್ನ ಗೆಲ್ಲಲಾರೆ. ಓ ಶಕ್ತಿ ನಿನ್ನೆಲ್ಲ ಉಳಿದಿಲ್ಲ. ಪರಮ ಪತಿವ್ರತನ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹೊತ್ತಿದೆ. ಎತ್ತು ನಿನ್ನ ಗಾಂಡೀವ. ಆ ಪರಮಾತ್ಮನು ಕೊಟ್ಟ ಪಾಶುಪತಾಸ್ತ್ರವನ್ನ. ಶಿವನನ್ನ ಗೆದ್ದ ನನ್ನ ಶೌರ್ಯ ನಿನಗೂ ಸ್ವಲ್ಪ ತಿಳಿಯಲಿ. ಶಿವನನ್ನ ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮುಚ್ಚು ಬಾಯಿ ಮದಂಧ. ಅವರಿವರನ್ನ ಗೆದ್ದೆ ಎಂಬ ಅಹಂಕಾರದಿಂದ ಮೆರೆಯುತ್ತಿರುವ ಮೂರ್ಖ, ಸುರಲೋಕದಲ್ಲಿ ಹೋಬಾಣ ಕಟ್ಟಿ ಮತ್ತೆ ವೀರ ರಣಾಂಗವನ್ನು ಭೇದಿಸಿದ ನನ್ನ ಭುಜಬಲ ಪರಾಕ್ರಮ ನಿನಗೇನೋ ತಿಳಿದಿದೆಯೋ? ಓಹೋ, ಭುಜಬಲ ಪರಾಕ್ರಮ ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆ ಯದುನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.